ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ಮ್ಯಾಟರ್ಸ್ಗೆ ಮತ್ತೊಮ್ಮೆ ಸ್ವಾಗತ. ಕಳೆದ ವಿಡಿಯೋಗಳಲ್ಲಿ ನಾವು ಡೊನಾಲ್ಡ್ ಟ್ರಂಪ್ ಅವರ ವೀಸಾ ಫೀಸ್ ಏರಿಕೆ ಬಗ್ಗೆ ಮಾತಾಡಿದ್ವಿ. ಆದರೆ ಇವತ್ತು ಅಮೆರಿಕಾದಿಂದ ಮತ್ತೊಂದು ಸ್ಫೋಟಕ ಸುದ್ದಿ ಹೊರಬಿದ್ದಿದೆ. ಇನ್ಮುಂದೆ ಅಮೆರಿಕಾದ H-1B visa ಪಡೆಯೋಕೆ ಅದೃಷ್ಟ ಅಥವಾ ಲಾಟ್ರಿ ಇದ್ರೆ ಸಾಲಲ್ಲ. ಟ್ರಂಪ್ ಸರ್ಕಾರ ಈಗ ಇಡೀ ವೀಸಾ ನೀಡುವ ಪ್ರಕ್ರಿಯೆಯನ್ನೇ ಬದಲಾಯಿಸಿದೆ. ಹೌದು, ದಶಕಗಳಿಂದ ಇದ್ದ ಲಾಟ್ರಿ ಸಿಸ್ಟಮ್ ರದ್ದಾಗಿದೆ. ಹಾಗಾದ್ರೆ ಹೊಸ ನಿಯಮ ಏನು? ಯಾರ್ಯಾರಿಗೆ ವೀಸಾ ಸಿಗುತ್ತೆ? ಭಾರತಕ್ಕೆ ಬಂದಿರೋ ಟೆಕ್ಕಿಗಳಿಗೆ ವಾಪಸ್ ಅಮೆರಿಕಕ್ಕೆ ಹೋಗೋಕೆ ಆಗ್ತಾ ಇಲ್ಲ ಯಾಕೆ? ಗೂಗಲ್ ಕಡೆಯಿಂದ ಬಂದಿರೋ ಆ ಗುಡ್ ನ್ಯೂಸ್ ಏನು? ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಎಲ್ಲ ವಿಚಾರಗಳ ಬಗ್ಗೆ ಡೀಟೇಲ್ ಆಗಿ ನೋಡೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. H-1B lottery ರದ್ದು, ಇನ್ಮುಂದೆ ದುಡ್ಡು ಮತ್ತು ದಕ್ಷತೆ ಇದ್ರೆ ಮಾತ್ರ ವೀಸಾ. ಸ್ನೇಹಿತರೆ, ಇದು ಅಮೆರಿಕಾದ ವಲಸೆ ಇತಿಹಾಸದಲ್ಲೇ ಅತಿ ದೊಡ್ಡ ಬದಲಾವಣೆ. ಇಷ್ಟು ದಿನ H1B visa ಅಂದ್ರೆ ಒಂದು ಲಾಟರಿ ತರ ಇತ್ತು. ಆದ್ರೆ ಇನ್ಮುಂದೆ ಹಾಗಲ್ಲ. ಅಮೆರಿಕಾದ ಹೋಮ್ಲ್ಯಾಂಡ್ ಸೆಕ್ಯೂರಿಟಿ ಹೊಸ ಆದೇಶ ಹೊರಡಿಸಿದೆ. ಇದರ ಪ್ರಕಾರ ಇನ್ಮುಂದೆ ಯಾರಿಗೆ ಅತಿ ಹೆಚ್ಚು ಸಂಬಳ ಸಿಗುತ್ತೋ ಮತ್ತು ಯಾರ ಹತ್ತಿರ ಅತಿ ಹೆಚ್ಚು ಸ್ಕಿಲ್ ಅಥವಾ ಕೌಶಲ್ಯ ಇರುತ್ತೋ ಅವರಿಗೆ ಮಾತ್ರ ವೀಸಾ ಸಿಗುತ್ತೆ. ಯಾಕೆ ಈ ನಿರ್ಧಾರ? ಟ್ರಂಪ್ ಸರ್ಕಾರದ ಪ್ರಕಾರ ಹಳೆಯ ಲಾಟರಿ ಪದ್ಧತಿಯಿಂದಾಗಿ ಕಂಪನಿಗಳು ಕಡಿಮೆ ಸಂಬಳಕ್ಕೆ ಕೆಲಸಗಾರರನ್ನ ಕರೆಸಿಕೊಳ್ತಿದ್ವು. ಇದರಿಂದ ಅಮೆರಿಕದ ಸ್ಥಳೀಯರಿಗೆ ಕೆಲಸ ಸಿಗ್ತಿರ್ಲಿಲ್ಲ. ಹಾಗಾಗಿ ಬೆಸ್ಟ್ ಆಫ್ the best ಟ್ಯಾಲೆಂಟ್ಗೆ ಮಾತ್ರ ಮಣೆ ಹಾಕಲು ಈ ನಿರ್ಧಾರಕ್ಕೆ ಬಂದಿದ್ದಾರೆ. ಈ ಹೊಸ ರೂಲ್ಸ್ ಫೆಬ್ರವರಿ 27, 2026ರಿಂದ ಜಾರಿಗೆ ಬರಲಿದೆ. ಭಾರತೀಯ ಟೆಕ್ಕಿಗಳು, IT ಕಂಪನಿಗಳಿಗೆ ಹೆಚ್ಚಿನ ಸಂಕಷ್ಟ. ಸ್ನೇಹಿತರೆ, ಈ ನಿರ್ಧಾರದಿಂದ ಅತಿ ಹೆಚ್ಚು ಹೊಡೆತ ಬೀಳೋದು ನಮ್ಮ ಭಾರತೀಯರಿಗೆ. ಯಾಕಂದ್ರೆ H1B visa ಪಡೆಯೋರಲ್ಲಿ ಭಾರತೀಯರೇ ಹೆಚ್ಚು. ವಿಶೇಷವಾಗಿ ಟಿಸಿಎಸ್, ಇನ್ಫೋಸಿಸ್, ವಿಪ್ರೋದಂಥ ಕಂಪನಿಗಳು ಎಂಟ್ರಿ ಲೆವೆಲ್ ಅಂದ್ರೆ ಕಡಿಮೆ ಅನುಭವ ಇರೋ ಉದ್ಯೋಗಿಗಳನ್ನ ಅಮೆರಿಕಕ್ಕೆ ಕಳಿಸ್ತಿದ್ವು. ಆದ್ರೆ ಈಗ ವೇತನ ಆಧಾರಿತ ಆಯ್ಕೆ ಇರೋದ್ರಿಂದ ಕಡಿಮೆ ಸಂಬಳದ ಉದ್ಯೋಗಿಗಳಿಗೆ ಇನ್ಮುಂದೆ ವೀಸಾ ಸಿಗೋದು ಕಷ್ಟ ಆಗಲಿದೆ. ಈ ಸುದ್ದಿ ಹೊರಬೀಳ್ತಾ ಇದ್ದ ಹಾಗೆ ಷೇರು ಮಾರುಕಟ್ಟೆಯಲ್ಲಿ ಅಲ್ಲೋಲ ಕಲ್ಲೋಲ ಉಂಟಾಗಿದೆ. IT ಕಂಪನಿಗಳ ಷೇರುಗಳು ಕುಸಿತ ಕಂಡಿವೆ. ಟೆಕ್ ಮಹೀಂದ್ರಾ, ವಿಪ್ರೋ, ಕೋಫೋರ್ಸ್ ಷೇರುಗಳು ಡೌನ್ ಆಗಿದೆ. ತಜ್ಞರ ಪ್ರಕಾರ ಇನ್ಮುಂದೆ ಭಾರತೀಯ IT ಕಂಪನಿಗಳು ಅಮೆರಿಕಕ್ಕೆ ಜನರನ್ನ ಕಳಿಸೋ ಬದಲು ಆ ಕೆಲಸವನ್ನು ಭಾರತದಲ್ಲೇ ಮಾಡಿಸೋದು ಹೆಚ್ಚಾಗಬಹುದು. ಇನ್ನೊಂದು ಆತಂಕಕಾರಿ ವಿಷಯ ಅಂದ್ರೆ, ಡಿಸೆಂಬರ್ನಲ್ಲಿ ಕ್ರಿಸ್ಮಸ್ ಮತ್ತು ನ್ಯೂ ಇಯರ್ ರಜೆಗೆ ಅಂತ ಭಾರತಕ್ಕೆ ಬಂದಿರೋ ಎಷ್ಟೋ ಟೆಕ್ಕಿಗಳು ಈಗ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ವಾಪಸ್ ಅಮೆರಿಕಕ್ಕೆ ಹೋಗೋಕೆ ಆಗ್ತಾ ಇಲ್ಲ. ಯಾಕಂದ್ರೆ ಅಮೆರಿಕದ ರಾಯಭಾರ ಕಚೇರಿ ವೀಸಾ ಇಂಟರ್ವ್ಯೂಗಳನ್ನ ರದ್ದು ಮಾಡ್ತಾ ಇದೆ ಅಥವಾ ಮುಂದೂಡ್ತಾ ಇದೆ. ಇದಕ್ಕೆ ಕಾರಣ ಸೋಷಿಯಲ್ ಮೀಡಿಯಾ ಸ್ಕ್ಯಾನಿಂಗ್. ಹೌದು, ಈಗ ವೀಸಾ ರಿನ್ಯೂವಲ್ ಮಾಡಬೇಕಂದ್ರೆ ನಿಮ್ಮ ಫೇಸ್ಬುಕ್, ಟ್ವಿಟರ್, ಇನ್ಸ್ಟಾಗ್ರಾಮ್ ಎಲ್ಲವನ್ನು ಅಧಿಕಾರಿಗಳು ಚೆಕ್ ಮಾಡ್ತಿದ್ದಾರೆ. ಇದರಿಂದ ಪ್ರೊಸೆಸಿಂಗ್ ಲೇಟ್ ಆಗ್ತಾ ಇದೆ.
ವಾಷಿಂಗ್ಟನ್ ಪೋಸ್ಟ್ ವರದಿ ಪ್ರಕಾರ ಡಿಸೆಂಬರ್ 15ರಿಂದ 26ರ ನಡುವಿನ ಎಷ್ಟೋ ಇಂಟರ್ವ್ಯೂಗಳು ಕ್ಯಾನ್ಸಲ್ ಆಗಿವೆ. ಹಾಗಾಗಿ ಆಪಲ್, ಗೂಗಲ್, ಮೈಕ್ರೋಸಾಫ್ಟ್ ಕಂಪನಿಗಳು ತಮ್ಮ ಉದ್ಯೋಗಿಗಳಿಗೆ ದಯವಿಟ್ಟು ಈಗ ಅಮೆರಿಕ ಬಿಟ್ಟು ಹೊರದೇಶಗಳಿಗೆ ಹೋಗಬೇಡಿ, ಹೋದ್ರೆ ವಾಪಸ್ ಬರೋದು ಕಷ್ಟ ಅಂತ ಎಚ್ಚರಿಕೆ ನೀಡಿವೆ. ಇಷ್ಟೆಲ್ಲ ಬ್ಯಾಡ್ ನ್ಯೂಸ್ ಮಧ್ಯೆ ಒಂದು ಸಣ್ಣ ಗುಡ್ ನ್ಯೂಸ್ ಕೂಡ ಇದೆ. ಗೂಗಲ್ ಕಂಪನಿ 2026ರಲ್ಲಿ ಮತ್ತೆ ಗ್ರೀನ್ ಕಾರ್ಡ್ ಪ್ರೋಸೆಸ್ ಶುರು ಮಾಡೋದಾಗಿ ಹೇಳಿದೆ. ಕಳೆದ ವರ್ಷ ಲೇ ಆಫ್ಗಳ ಕಾರಣದಿಂದ ಗೂಗಲ್ ಇದನ್ನ ನಿಲ್ಲಿಸಿತ್ತು. ಈಗ ಮತ್ತೆ ಶುರು ಮಾಡ್ತಿದೆ. ಆದ್ರೆ ಇಲ್ಲೂ ಕಂಡೀಷನ್ ಅಪ್ಲೈ. ಒಂದು, ಉದ್ಯೋಗಿಗಳು ಆಫೀಸ್ಗೆ ಬಂದು ಕೆಲಸ ಮಾಡಬೇಕು, ರಿಮೋಟ್ ವರ್ಕ್ ನಡೆಯಲ್ಲ. ಎರಡನೆಯದು, ಪರ್ಫಾರ್ಮೆನ್ಸ್ ಚೆನ್ನಾಗಿರ್ಬೇಕು. ಮೂರನೆಯದ್ದು, ಹೈ ಲೆವೆಲ್ ರೋಲ್ನಲ್ಲಿ ಇರಬೇಕು, ಕೆಳ ಹಂತದ ಸಿಬ್ಬಂದಿ ಆದ್ರೆ ಆಗಲ್ಲ. ಇವೆಲ್ಲವೂ ಇದ್ರೆ ಗೂಗಲ್ ನಿಮ್ಮ ಗ್ರೀನ್ ಕಾರ್ಡ್ ಪ್ರೋಸೆಸ್ ಶುರು ಮಾಡುತ್ತೆ. ಇಲ್ಲ ಅಂದ್ರೆ ನಿಮಗೆ ಆ ಭಾಗ್ಯ ಇಲ್ಲ ಅಂತಾನೆ ಅರ್ಥ. ಸ್ನೇಹಿತರೆ, ಒಟ್ಟಾರೆಯಾಗಿ ನೋಡೋದಾದ್ರೆ ಅಮೆರಿಕದ ಬಾಗಿಲುಗಳು ಭಾರತೀಯರಿಗೆ ಮುಚ್ಚುತ್ತಿಲ್ಲ. ಆದ್ರೆ ಒಳಗೆ ಹೋಗೋ ದಾರಿ ದಿನ ದಿನಕ್ಕೂ ತುಂಬಾನೇ ಕಿರಿದಾಗ್ತಾ ಇದೆ. ಈ ಬಾಗಿಲ ಮೂಲಕ ಅಮೆರಿಕ ಪ್ರವೇಶಿಸೋದು ಕಷ್ಟ ಆಗ್ತಿದೆ. ಲಾಟರಿ ಅದೃಷ್ಟದ ಬದಲು ಇನ್ಮುಂದೆ ನಿಮ್ಮ ಸ್ಕಿಲ್ ಮತ್ತು ಸಂಬಳವೇ ನಿಮ್ಮ ಭವಿಷ್ಯ ನಿರ್ಧರಿಸಲಿದೆ. ನಿಮ್ಮ ಪ್ರಕಾರ ಈ ಲಾಟರಿ ಸಿಸ್ಟಮ್ ರದ್ದು ಮಾಡಿದ್ದು ಒಳ್ಳೇದಾ ಅಥವಾ ಇದರಿಂದ ನಮ್ಮ ದೇಶದ ಪ್ರತಿಭೆಗಳಿಗೆ ಅನ್ಯಾಯ ಆಗತ್ತಾ? ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋದಲ್ಲಿರೋ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಟೆಕ್ಕಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಇಂಥ ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಕರ್ನಾಟಕ ಮ್ಯಾಟರ್ಸ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೆ ನಮಸ್ಕಾರ.